ಅಂತಿಮ ಅತಿಥಿ. ರಾತ್ರಿಯ ಹನ್ನೆರಡು ಹವರ್ ಮೂವತ್ತು ಮಿನಿಟ್. ಆ ಊರಿನ ಹೊರವಲಯದಲ್ಲಿ ಒಂದು ಹಳೆಯ ಬಂಗಲೆ ಇತ್ತು. ಜನರು ಅದನ್ನು ಅ ಆತ್ಮಗೃಹ ಎಂದೇ ಕರೀತಿದ್ದರು. ಅಲ್ಲಿ ಕಾಲಿಟ್ಟವನು ಹಿಂದಿರುಗಿದೇ ಇಲ್ಲ ಎಂಬ ಹೆಸರಿತ್ತು. ರಾಘವ, ಚಾರಣ ಪತ್ರಿಕೆಗೆ ಕೆಲಸ ಮಾಡುವ ಯುವಕ, ಆ ಮನೆಯನ್ನು ಪರಿಶೀಲಿಸಲು ಹೋದ. ಅವನಿಗೆ ಹೌದು ಕಲ್ಲು ಗೊತ್ತಾಗಬೇಕೆಂದು ನಿರ್ಧರಿಸಿದ್ದ ಬಂಗಲೆಯಲ್ಲಿ ಪ್ರವೇಶ. ಅವನು ಬಾಗಿಲು ತಳ್ಳಿ ಒಳಹೋದ. ಒಳಗೆ ತುಂಬಾ ಧೂಳಿನಿಂದ ಆವರಿಸಲ್ಪಟ್ಟ ಹಳೆಯ ಪೀಠೋಪಕರಣಗಳು, ಗೋಡೆಯ ಮೇಲೆ ಬಿಳಿ ಹಳದಿ ಬಣ್ಣದ ಕಲೆಗಳು ಮತ್ತು ಕೊಳೆಯುವ ವಾಸನೆ. ಹಠಾತ್ತನೆ ಬಾಗಿಲು ಜೋರಾಗಿ ಮುಚ್ಚಿತು. ರಾಘವ ಹೆದರಿ ಮೊಬೈಲ್ ಟಾರ್ಚ್ ಆನ್ ಮಾಡಿದ. ಅಕಸ್ಮಾತ್ ವಾದ್ಯದಲ್ಲಿ ಬೇಸರದಿಂದ ಹೊಡೆದಂತೆ ಭಾವನೆ. ಫಳಫಳನೆ ನೆನಪಾದ ವೃತ್ತಾಂತ. ಆ ಮನೆಯಲ್ಲಿ ಇಪ್ಪತ್ತು ವರ್ಷಗಳ ಹಿಂದೆ ಒಬ್ಬ ಸುಂದರಿ ಯುವತಿ ಇತ್ತು. ಅವಳು ಹಠಾತ್ತನೆ ನಾಪತ್ತೆಯಾಗಿದ್ದಳು. ಕೆಲವರು ಅವಳ ಆತ್ಮ ಇನ್ನೂ ಮನೆಯಲ್ಲೇ ತಿರುಗಾಡುತ್ತದೆ ಎಂದು ಭಯಪಡುವರು. ಅವಳ ಛಾಯೆ ಪ್ರತ್ಯಕ್ಷ. ರಾಘವ ಮೊದಲು ನಗುತ್ತಾ ಬರೆದ, ಇಲ್ಲಿ ಏನೂ ಇಲ್ಲ ಎಂದು. ಆದರೆ ಆ ಕ್ಷಣದಲ್ಲಿ ಕತ್ತಲೆಯೊಳಗೆ ಒಂದು ಆಕೃತಿಯು ಸಹಜವಾಗಿ ಚಲಿಸಿತು. ಒಳಗಿಂದ ಒಬ್ಬ ಅಸ್ಪಷ್ಟ ಧ್ವನಿಯು ಕೇಳಿಸಿತು. ನೀನು ನನ್ನನ್ನು ನೋಡಬಹುದಾದರೆ ನೀನು ನನ್ನ ಜೊತೆಗೆ ಇರುವೆ. ಅಕಸ್ಮಾತ್ ಲೈಟ್ ಆಫ್. ಅವನ ಟಾರ್ಚ್ ಆನ್ ಮಾಡಲು ಕೈ ಹಂಚಿದ. ಆದರೆ ಒಮ್ಮೆಲೇ ಒಬ್ಬಳ ಕೈ ತನ್ನ ಕೈ ಹಿಡಿದಂತೆ ಭಾಸವಾಯಿತು. ರಾಘವ ಬಿರುಕು ಬಿಡುವ ಮುನ್ನ, ಈ ಮನೆ ನನ್ನದು, ಹೊರಹೋಗಲು ಅವಕಾಶ ಇಲ್ಲ ಎಂಬ ಭಯಾನಕ ನಗು ಕೇಳಿಸಿತು. ಬಾಗಿಲು ಸ್ವಯಂ ತಾನೇ ಮುಚ್ಚಿತು. ಆಗ ಅವನ ಮೊಬೈಲ್ ಸ್ಕ್ರೀನ್ ಆನ್ ಆಯಿತು. ಅದರಲ್ಲಿದ್ದ ಚಿತ್ರ, ಅವನ ಹಿಂದಿನಿಂದ ಬಿಳಿ ಉಡುಪಿನಲ್ಲಿ ನಿಂತ ಭಯಾನಕ ಮುಖ. ಕತ್ತಲೆ ಆವರಿಸಿತು. ಅಂತ್ಯ.